ಸಮಸ್ಯೆ ತುಂಬಾ ಆಗ್ತಿತ್ತು. ಟಾಯ್ಲೆಟ್ಸ್ ಫೆಸಿಲಿಟೀಸು ಸರಿಯಾಗಿರ್ಲಿಲ್ಲ. ಈಗ ಎಲ್ಲ ಮಾಡಿಸ್ಕೊಂಡ್ ಕೊಟ್ಟಿದ್ದಾರೆ. ಅಂಡ್ ನೋಡಕ್ ತುಂಬಾ ಚೆನ್ನಾಗಿದೆ. ಈ ತರ ನಮ್ಗೆ ಈ ತರನೇ MLA ಬೇಕು.
ಬೇಗ ಮಾಡಿ, ಜನಗಳಿಗೆ ತೊಂದರೆ ಆಗದೆ ಬೇಗ ರೈಸ್ ಮಾಡಿ ಮಾಡಿಕೊಡಿ ಅಂತ ಅದನ್ನ ರೈಸ್ ಮಾಡಿ ಮಾಡಿಸವ್ರೆ, ಅದು ಒಪ್ಕೋಬೇಕಾದ್ದೆ. ತೊಂದರೆ ಏನೋ ಆಗಿತ್ತು.
ಶ್ರೀನಿವಾಸ್ ಸರ್ MLA ಆಗಿರೋದ್ರಿಂದ ನಮಗೆ ಅನುಕೂಲ ಆಗಿದೆ. ನಾನು ವಿದ್ಯಾರ್ಥಿ ಆಗಿದ್ದರಿಂದ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ.
ಮುಂಚೆ ಅಂದರೆ ಏನೂ ಇರಲಿಲ್ಲ, ಏನು ಕುತ್ಕೊಳಕ್ಕೆ ವ್ಯವಸ್ಥೆ ಇರಲಿಲ್ಲ, ಆದರೂ ವಾಶ್ರೂಮ್ ಫೆಸಿಲಿಟೀಸ್ ಏನೂ ಇರಲಿಲ್ಲ. ಇವಾಗ ಅಂದರೆ ನೀಟಾಗಿ ಹೊಸ ಬಸ್ ಸ್ಟ್ಯಾಂಡ್ ಆಗೋ ಕುತ್ಕೊಳೋ ಫೆಸಿಲಿಟೀಸ್ ಐತೆ. ಹಾಗೂ ಮತ್ತು ಎಲ್ಲರಿಗೂ ಚೆನ್ನಾಗಿ ಅನುಕೂಲ ಆಗೈತೆ. ಮತ್ತು ಈ ಹೊಸ ಮೊದಲಾದ್ರೆ ಬಸ್ ಬೇರೆ ಏನೂ ಸಿಗ್ತಿರ್ಲಿಲ್ಲ, ಇವಾಗ ಪಕ್ಕಾ ಸಿಗ್ತಾ ಇದೆ. ಹೊಸ ಬಸ್ ಸ್ಟ್ಯಾಂಡ್ ಮಾಡಿಂದ ತುಂಬ ಅನುಕೂಲ ಆಗೈತೆ.
ಹೊಸ ಬಸ್ ಸ್ಟ್ಯಾಂಡ್ ಆಗಿದ್ದು ತುಂಬಾ ಖುಷಿ ಆಗ್ತೈತೆ. ಫಸ್ಟ್ ಅಲ್ಲಿ ಬಿಸಿಲಲ್ಲೆಲ್ಲ ಒಣಕೊಂಡು ಕರೆಕ್ಟಾಗಿ ಬಸ್ಸು ಕರೆಕ್ಟ್ ಟೈಮಿಗೆ ಬರ್ತಾ ಇರ್ಲಿಲ್ಲ, ತುಂಬಾ ಟ್ರಾಫಿಕ್ ಆಗ್ತಿತ್ತು.
ಫಸ್ಟು ಮೊದಲು ಹಳೆ ಬಸ್ ಸ್ಟಾಪ್ ಇತ್ತು, ಅದು ಎಲ್ಲ ಕಿತ್ತೋಗಿತ್ತು, ಗುಂಡಿಗಳಾಗಿದ್ದು, ಅಲ್ಲಲ್ಲೇ ನೀರೆಲ್ಲ ನಿಂತ್ಕೊಂತಿದ್ದು. ಮತ್ತೆ ಅಲ್ಲಿ ಶೌಚಾಲಯದ ವ್ಯವಸ್ಥೆ ಕೂಡ ಸರಿಯಾಗಿರ್ಲಿಲ್ಲ. ಸೊ ಇದು ಒಂದು 10 ವರ್ಷದಿಂದ ಮಾಡಬೇಕು ಅಂತ ಕಿತ್ತಾಕಿದ್ರು, ಕೆಲಸ ಎಲ್ಲ ಸ್ಟಾಪ್ ಆಗೋಗಿತ್ತು. ಈಗ ಎನ್ ಶ್ರೀನಿವಾಸ್ ಅವ್ರು ಬಂದಾದ್ಮೇಲೆ ಕೆಲಸನ ಬೇಗ ಬೇಗ ಮುಗಿಸ್ಕೊಂಡ್ ಕೊಡ್ತಾ ಇದ್ದಾರೆ. ಅಲ್ಲಿ 3 ಲೈನ್ ಓಪನ್ ಮಾಡಿದ್ದಾರೆ, ಇನ್ನೂ ಸ್ವಲ್ಪ ಓಪನ್ ಮಾಡ್ತಾರೆ ಬೇಗನೆ ಅನ್ಕೊಂಡಿದೀವಿ. ಅಂಡ್ ಫುಲ್ ಈಗ ತುಂಬಾ ಫೆಸಿಲಿಟೀಸ್ ಜಾಸ್ತಿ ಆಗ್ತಿದೆ ಸರ್ ಇಲ್ಲಿ.
ಮೊದಲು ಬಸ್ಸು ಎಲ್ಲಿ ಬರ್ತಿದೆ ಎಲ್ಲಿ ಹೋಗ್ತಿದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಇಲ್ಲಿ ಬಂದು ವೆಯ್ಟ್ ಮಾಡ್ಬೋದು, ಮತ್ತೆ ಬಸ್ಸು ಬಂದು ಇಲ್ಲಿ ನಿಂತ್ಕೊಂತವೆ. ಅಲ್ಲಾಗಿದ್ರೆ ನಿಂತ್ಕೊಂತಿರ್ಲಿಲ್ಲ, ಬಂದು ಹಂಗೆ ಹೋಗ್ಬಿಡ್ತಾ ಇದ್ದೋ, ಜಾಗ ಇರ್ಲಿಲ್ಲ, ತುಂಬಾ ಟ್ರಾಫಿಕ್ ಆಗ್ತಿತ್ತು. ಈಗ ತುಂಬಾ ಅನುಕೂಲ ಆಗಿದೆ ನಮ್ಗೂ ಕಾಲೇಜ್ಗೆ ಹೋಗೋಕೆ.
ಬಸ್ ಸ್ಟಾಪ್ ಆಗಿರೋದ್ರಿಂದ ಅನುಕೂಲ ಆಗಿದೆಯಾ?
ಅನುಕೂಲ ಆಗಿದೆ. ಬಟ್ ಅನುಕೂಲ ಆಗಿದೆ. ನಮ್ಮೂರ್ ಬಸ್ ಮಾತ್ರ ಒಳಗಡೆ ಬರಬೇಕು ಅಂತ ಹೇಳ್ತಿದ್ದೀನಿ. ಬಟ್ ನಾವು ಇಷ್ಟು ದಿನ ಬಿಸಿಲಲ್ಲಿ ಕಾಯ್ಕೊಂಡು ನಿಂತಿದ್ದೋ, ಬಟ್ ಈಗ ಬಿಸಿಲಲ್ಲಿ ಈಗ ನೆರಳಿದೆ, ಅನುಕೂಲ ಆಗ್ತಿದೆ ಬಸ್ ಸ್ಟ್ಯಾಂಡ್ ಏನೋ. ಬಟ್ ನಮ್ಮೂರ್ ಬಸ್ ಮಾತ್ರ ಒಳಗಡೆ ಬರ್ತಾ ಇಲ್ಲ, ಆದ್ರಿಂದ ಬಸ್ ಬರಬೇಕು ಅಂತ ಹೇಳ್ತಿದ್ದೀನಿ.
ಯಾವರು?
ಬೈನಾಕ್ನಹಳ್ಳಿ.
ಇವರು ಹೊಸ MLA ಬಂದಿದ್ದಾರೆ, ಅವರಿಗೆ thanks ಅಂತ ಹೇಳಕ್ಕೆ. ಮೊದಲು ಇನ್ನೂ ಪೆಂಡಿಂಗ್ ಇತ್ತು, ಇವಾಗ ಅವ್ರು ಬಂದು ನೀಟಾಗಿ ಎಲ್ಲ ಮಾಡಿದ್ದಾರೆ. Thanks ಹೇಳಕ್ಕೆ ಇಷ್ಟಪಡ್ತೀನಿ.